ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ Badiger. ನಾನು ಇವತ್ತು ಹೇಳಕ್ಕೆ ಹೊರಟಿರೋ ವಿಷಯ ಏನಂದರೆ, ಪ್ರೀತಿಯಲ್ಲಿ ಬಿದ್ದವರು ಕತೆ ಏನಾಗುತ್ತೆ ಅಂತ. ಈಗಾಗಲೇ ನಿಮ್ಗೆ ಗೊತ್ತಿರೋ ವಿಷಯನ ಆಗಿರ್ತಕ್ಕಂಥ ನೂರ್ಜಾನ್ ಸಾಮಾನ್ಯ ಒಬ್ಬ ಸೈನಿಕನನ್ನು ಇಷ್ಟಪಟ್ಟು ತನ್ನ ರಾಜ್ಯವನ್ನೇ ತೊರೆದು ಬರ್ತಾಳೆ ಅವನ ಪ್ರೀತಿಗೋಸ್ಕರ. ಅದೇ ಥರನಾಗಿ ಇಲ್ಲಿ ಸ್ಪೇನ್ ದೇಶದ ರಾಜಕುಮಾರಿ ತಾನು ಇಷ್ಟಪಟ್ಟ ಹುಡುಗನನ್ನು ಯಾವ ರೀತಿಯಾಗಿ ಪ್ರೀತಿಸ್ತಾ ಇರ್ತಾಳೆ ಅಂದರೆ, ಆಕೆಯ ಪರ್ಸ್ನಲ್ ವ್ಯಾಲೆಟಲ್ಲಿ ಆ ಹುಡುಗನ ಫೋಟೋವನ್ನು ಇಟ್ಕೊಂಡಿರ್ತಾಳೆ. ಅಂದರೆ ಆಕೆಯ ಆಲ್ಬಮ್ಮಲ್ಲಿ ಇವನ ಫೋಟೋ ಇಟ್ಕೊಂಡಿರ್ತಾಳೆ. ಒಂದು ದಿನ ಹೀಗೆ ಸಮಯ ಸಿಕ್ಕಾಗ ಅದನ್ನು ತನ್ನ ಪ್ರೀತಿಯನ್ನು ಪ್ರಸ್ತಾವನೆ ಮಾಡ್ತಾಳೆ ಅವನ ಜೊತೆಗೆ, ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ ಅಂತೇಳಿ. ಅದೇ ರೀತಿಯಾಗಿ ಸ್ಪೇನ್ ದೇಶದ ಫುಟ್ಬಾಲ್ ಆಟಗಾರ ಗಾವಿ ಅವರು ತಮ್ಮ ಆಕೆಯ ಪ್ರೀತಿಯನ್ನು ನಯವಾಗಿ ರಿಜೆಕ್ಟ್ ಮಾಡ್ತಾರೆ. ಯಾಕೆಂದರೆ ಅವನು ಆಲ್ರೆಡಿ ತನ್ನ ಗೆಳತಿಯ ಜೊತೆಗೆ ಪ್ರೀತಿಯಲ್ಲಿ ಇರ್ತಾನೆ. ಅದಕ್ಕೋಸ್ಕರ ಹುಡುಗರು ಯಾವ ರೀತಿಯಾಗಿರ್ತಾರೆ ಅಂದರೆ, ಅವನು ಮನಸ್ಸು ಮಾಡಿದರೆ ಸ್ಪೇನ್ ದೇಶದ ರಾಜಕುಮಾರಿಯನ್ನು ಪ್ರೀತಿಸಿ ಮದುವೆಯಾಗಿ ಆರಾಮಾಗಿರ್ಬೋದಿತ್ತು. ಆದರೆ ಅವನು ತನ್ನ ಗೆಳತಿಗೆ ಮೋಸ ಮಾಡಬಾರ್ದು ಅಂತೇಳಿ ಸ್ಪೇನ್ ದೇಶದ ರಾಜಕುಮಾರಿಯ ಪ್ರೀತಿಯ ಪ್ರಸ್ತಾವನೆಯನ್ನು ನಿರಾಕರಿಸ್ತಾನೆ. ಅಂದರೆ ನನಗೆ ಆಲ್ರೆಡಿ ಗರ್ಲ್ ಫ್ರೆಂಡ್ ಇದ್ದಾಳೆ, ನಾನು ಅವಳನ್ನ ಇಷ್ಟಪಡ್ತೀನಿ, ಅವಳನ್ನೇ ಮದುವೆ ಆಗ್ತೇನೆ ಅಂತ ಹೇಳ್ತಾನೆ. ಈ love story ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಫಾಲೋ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.